ನಿಮ್ಮಲ್ಲಿ ಯಾವೆಲ್ಲ ಪ್ರಾಡಕ್ಟ್ ಸಿಗತ್ತೆ?
ಈ ಸದ್ಯ ನಾವು ರೆಡಿ ಮಾಡುವ ಅಂದ್ರೆ ಗೋ ಉತ್ಪನ್ನಗಳು ಎಲ್ಲ ಇಲ್ಲೇ ರೆಡಿ ಮಾಡ್ತೀವಿ ರೀ. ಅಂದ್ರೆ ದಂತ ಮಂಜನ ಆಗಿರ್ಬೋದು, ಸೊಳ್ಳೆ ಬತ್ತಿ, ಧೂಪ, ಗೋಮೂತ್ರ ಅರ್ಕ ಫಿಲ್ಟ್ರೇಷನ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತೀವಿ ರೀ. ಪೆನೈಲ್ ರೀ 2-3 ವೆರೈಟಿ ಅದಾವೆ ರೀ.
ಓಕೆ.
ಅಂದ್ರೆ ರೋಸ್ ಕಲ್ಚರ್ ತರ್ತೀವಿ ರೀ. ಅದ್ರೊಳಗೆ 10 ಲೀಟ್ರ್ ನೀರಿಗೆ ರೀ 1 ಲೀಟ್ರ್ ಗೋ ಅರ್ಕ ರೀ ಈ ಕಲ್ಚರ ಹಾಕಿ ರೆಡಿ ಮಾಡ್ತೀವಿ ರೀ. ನೋಡ್ಬೋದು ರೀ ಮೇಡಮ್ ಸ್ಮೆಲ್ ರೀ, the pure organic ರೀ ಮೇಡಮ್, ಗೋ ಅರ್ಕ ರೀ ಮೇಡಮ್.
ಓಕೆ. ಹಾಂ ಹಾಂ.
ಬೆಳಗಿನ 5 ರಿಂದ 6 ಬ್ರಾಹ್ಮಿ ಮುಹೂರ್ತದಾಗಿನೂ ಅಷ್ಟೇ ಕಲೆಕ್ಟ್ ಮಾಡಿರಿ. 2 ತಾಸು ಒಳಗಾಗಿ ಬಟ್ಟಿ ತೆಗೆದ ಪ್ಯಾಕಿಂಗ್ ಮಾಡ್ತೀವಿ ರೀ. ಬೆಳಿಗ್ಗೆ ಖಾಲಿ ಹೊಟ್ಟಿಲೇ ಸೇವನೆ ಮಾಡ್ರಿ ಪಿತ್ತ, ಅಸಿಡಿಟಿ, ಅಲರ್ಜಿ ರೀ, ಗೊಜ್ಜು ರೀ, ಕೈಕಾಲು ಹರಿದ್ರಿ, ಆಲ್ಮೋಸ್ಟ್ ಆಲ್ ರೋಗ ನಿರೋಧಕ ಶಕ್ತಿ ಹೆಚ್ಚಾಕೈತ್ರಿ.
ಓಕೆ
ಎಲ್ಲ ರೋಗಿಗೂ ಸರ್ವಬಾಣ ರೀ, ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಬರ್ತೈತಿ.
ಓಕೆ ಓಕೆ. ಇದು ಯಾವ್ದ್ರಿಂದ ತಯಾರು ಮಾಡಿದ್ದು?
ನಾವ ರೆಡಿ ಮಾಡಿ ಧೂಪ ರೆಡಿ ಮಾಡ್ತಾರೆ ಮೇಡಮ್.
ಯಾವ್ದ್ರಿಂದ?
ಸೆಗಣಿಂತ್ರ ರೂಪ ರೆಡಿ ಮಾಡ್ತಾರೆ.
ಸಗಣಿಯಿಂದ ಧೂಪನ?
ಸಾಂಬ್ರಾಣಿ ಊದ್ರಿ, ಕರ್ಪೂರ ರೀ, ದೇಶಿ ಆಕಳ ಸೆಗಣಿ ರೀ, ಹೊರಗಡೆ ಕೊಬ್ಬರಿ ಎಣ್ಣೆಗೆ ಈ ಕೊಬ್ಬರಿ ಎಣ್ಣೆಗೆ ರೀ ಡೈರೆಕ್ಟ್ ನಾವ ನ್ಯಾಚುರಲ್ ತೆಗೆದಿದ್ರಿ.
ಓಕೆ.
ನೀವು ಸ್ಮೆಲ್ ನೋಡ್ಬೋದ್ರಿ ಅದ್ರ.
ವೀಕ್ಷಕರೇ, ನೀವು ತುಂಬಾ ದಿನದಿಂದ ಕೇಳ್ತಾ ಇದ್ರಿ ಮೇಡಮ್, ನೀವು ಹಲವಾರು ರೈತರ ಬಗ್ಗೆ ಮಾಹಿತಿ ಕೊಡ್ತೀರಾ, ಅದ್ರ ಜೊತೆ ಕೃಷಿನ ಯಾವ ರೀತಿ ಮಾಡೋದು, ಅದರಿಂದ ಎಷ್ಟು ಆದಾಯ ಗಳಿಸ್ಬೋದು ಅಂತ ಹೇಳಿ ನಿಮ್ಮ ಚಾನಲ್ ಉಪಯುಕ್ತ ಮಾಹಿತಿ ಬರ್ತಾ ಇತ್ತು. ಆದ್ರೆ ಕೃಷಿಯಿಂದ ಬರುವಂತ ಉತ್ಪನ್ನಗಳನ್ನ ಯಾವ ರೀತಿ ತಯಾರು ಮಾಡ್ತಾರೆ, ಅದ್ರ ಜೊತೆಗೆ ಸಾವಯವ ಕೃಷಿಲಿ ಮಾಡಿದಂತ ಉತ್ಪನ್ನಗಳನ್ನ ನಾವು ಕೊಂಡ್ಕೊಳ್ಳೋದು ಹೇಗೆ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಅಂತ ಹೇಳಿದ್ರೆ ಗೋಕಾಕ್ ತಾಲೂಕಿನಲ್ಲಿರುವಂತ ಕಲ್ಲೋಳಿ ಗ್ರಾಮಕ್ಕೆ ಬಂದಿದ್ದೀನಿ. ಕಲ್ಲೋಳಿ ಗ್ರಾಮದಲ್ಲಿ Ramesh khanagouda ಅವರು ಸಾವಯವ ಕೃಷಿ ಮಾಡೋದ್ರ ಜೊತೆಗೆ ಅದರಿಂದ ಬಂದಂತ ಉತ್ಪನ್ನಗಳನ್ನು ಒಂದು ಮಾರುಕಟ್ಟೆಯಾಗಿ ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಅವರಲ್ಲಿ ಸಿಗುವಂತ ವಸ್ತುಗಳು ಯಾವ್ದ್ಯಾವ್ದು, ಅದ್ರ ಜೊತೆಗೆ ಈ ವಸ್ತುಗಳನ್ನ ನೀವು ಖರೀದಿ ಮಾಡಿದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಅನೇಕ ರೋಗಗಳು ಯಾವ ರೀತಿ ಗುಣಮುಖ ಆಗುತ್ತೆ ಅಂತ ಹೇಳಿ ಆ ಖಾನೇಗೌಡ್ರನ್ನ ಹೋಗಿ ಮಾತಾಡ್ಸೋಣ ಬನ್ನಿ. ನಮಸ್ತೆ. ನಮಸ್ತೆ ಸರ್, ನೀವ್ ಯಾವಾಗ್ಲೂ ಇದೇ ಗೆಟಪ್ ಎಲ್ಲ ಇರೋದು?
ನಾವು ಹೊಲ್ದಾಗಿದ್ದಾಗ ಹಿಂಗಾರ
ಓಕೆ, ಇವಾಗ ಏನ್ ಕೆಲಸ ಮಾಡ್ತಾ ಇದ್ರಿ?
ದನಗಳ ಹಿಂಡುದ್ರಿ, ಮೇವು ಹಾಕೋದ್ರಿ, ಹೊಲ್ದಾಗನೇ ಹೆಚ್ಚು ಇರ್ತವೆ. ಇಲ್ಲಿ ಗಿರಾಕಿ ಬಂದ್ರೆ ಮಾತ್ರ ಬರ್ತೀವಿ, ನೋಡ್ಕೋತಿರ್ತಾರೆ ಮನೆಯವ್ರದು ರೀ.
ಓಕೆ
ಆಯಿಲ್ ಮಿಲ್ಲ, ಒಟ್ಟು natural farming ರೀ, ಎಲ್ಲ ಥರ ಸಾವಯವ ಕೃಷಿ ರೀ,
ಓಕೆ. ಸಾವಯವ, ನೋ ಕೆಮಿಕಲ್.
No chemical.
ಎಷ್ಟು ಎಕರೆ ಇದೆ?
10 ಎಕರೆ ಐತ್ರಿ ಮೇಡಮ್.
ಏನೆಲ್ಲ ಮಾಡಿದ್ರ 10 ಎಕರೆಯಲ್ಲಿ?
10 ಎಕರೆ ಗೋವಿನ ಜೋಳ ಐತ್ರಿ, ಅರಿಶಿನ ಐತ್ರಿ, ಕಬ್ಬು ಐತ್ರಿ, ಸೋಯಾಬೀನ್ ಇರ್ತೈತ್ರಿ. ಒಟ್ಟು ಅರಿಶಿನದಾಗ ಮಿಶ್ರ ಬೇಸಾಯ ಶೇಂಗಾ, ಮೆಣಸಿನ್ಕಾಯಿ ರೀ, ಗೋವಿನ ಜೋಳ ರೀ, ಹೆಸರ, ಉದ್ದ, ಅಲಸಂದಿ, ಈ ರೀತಿಯಾಗಿ ಮಿಕ್ಸ್ ಬೇಸಾಯ ಇರ್ತೈತಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಖಾನಗೌಡರು ಎಷ್ಟು ವರ್ಷದಿಂದ ಬೇಸಾಯ ಮಾಡ್ಕೊಂಡ್ ಬಂದಿದ್ದೀರಾ?
ನಾವು ಹೇಳ್ಬೇಕಂದ್ರೆ ನಾವು ಅಪ್ಪಾರ್ ತೀರ್ಕೊಂಡಂತ್ರ ಅಲ್ಲಿಂತ್ರ ಹೊಲ್ಗೈಕೆ ಐತ್ರಿ.
ಓಕೆ.
ಅದ್ರ ಜೊತೆ ಡಿಗ್ರಿ ಮುಗಿಸಿ ನಾವು ವೇಟ್ ಬ್ರಿಡ್ಜ್ ಕಂಪ್ಯೂಟರ್ ಆಪ್ರೇಟರ್ ಆಗಿ ವರ್ಕ್ ಮಾಡತ್ತಿದ್ವಿ ರೀ. 4 ವರ್ಷ ನಂತರ ಅದನ್ನ ಬಿಟ್ಟ ನಂತರ ನಮ್ಮ ಅಣ್ಣಾರ್ ಮಲ್ಲಿಕಾರ್ಜುನ್ ಕಾನ್ಗೋಡ್ರ ನಾವು ಕೂಡಿ ಸಾವಯವ ಕೃಷಿ ಕಡೆ ಮರಳಿದ್ವಿ.
ಊರಿಗೆ ಬಂದು ವ್ಯವಸಾಯ ಮಾಡ್ತಿದ್ರಲ್ಲ, ನಿಜವಾಗ್ಲೂ ಗ್ರೇಟ್. ಅದ್ರ ಜೊತೆಗೆ ನಿಮ್ಮನ್ನ ಕೃಷಿ ಇಲಾಖೆಗೆ ಹೋದ್ರೆ ನಿಮ್ಮ ಹೆಸರನ್ನ ನಾವು ನೋಡ್ತೀವಿ, ಹಲವಾರು ಪ್ರಶಸ್ತಿಗಳು ನಿಮ್ಗೆ ಕಿರೀಟ ತರ ಮುಡಿಗೇರಿಸ್ಕೊಂಡಿದ್ದೀರಾ, ನಿಜವಾಗ್ಲೂ ಖುಷಿ ಆಯ್ತು. ಸಾವಯವ ಕೃಷಿ ಮಾಡಿ ಅದರಿಂದ ಬರುವಂತ ಉತ್ಪನ್ನಗಳು ನ ಒಂದು ಮಾರುಕಟ್ಟೆಗೆ ತಲುಪಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದೀರಾ. ಇವಾಗ ಎಷ್ಟು ದುಡ್ಡು ಕೊಟ್ರು ಕೂಡ ಉತ್ತಮವಾದಂತ ಒಂದು ಆರ್ಗಾನಿಕ್ ಪ್ರಾಡಕ್ಟ್ ಸಿಗ್ತಾ ಇಲ್ಲ. ನಮ್ಮ ವೀಕ್ಷಕರು ತುಂಬಾ ದಿನಗಳಿಂದ ಡಿಮ್ಯಾಂಡ್ ಮಾಡ್ತಾ ಇದ್ರು, ಮೇಡಮ್, ನೀವು ಎಲ್ಲ ಕೃಷಿ ಮತ್ತೆ ಬೇಸಾಯ ಅದೆಲ್ಲ ತೋರಿಸ್ತೀರಾ, ಅದರಿಂದ ಬರುವಂತ ಉತ್ಪನ್ನಗಳನ್ನ ನಾವು ಸಾವಯವ ರೀತಿಯಲ್ಲಿ ಮಾಡಿದಂತ ಉತ್ಪನ್ನಗಳನ್ನ ನಾವು ಯಾವ ರೀತಿ ಕೊಂಡ್ಕೋಬೇಕು, ಬೆಸ್ಟ್ ಶಾಪ್ ಯಾವುದು ಅಂತ ಹೇಳ್ತಿದ್ರು. ಆಗ ನಾನು ಸರ್ಚ್ ಮಾಡಿದ್ದೆ, ನನಗೆ ಕಣ್ಣಿಗೆ ಬಿದ್ದಿದ್ದೆ ನೀವು. ಎಸ್, ಓಕೆ, ನಿಮ್ಮಲ್ಲಿ ಯಾವೆಲ್ಲ ಪ್ರಾಡಕ್ಟ್ ಸಿಗತ್ತೆ?
ಆಯ್ತು, ನಮಸ್ಕಾರ. ಈ ಸದ್ಯ ನಾವು ರೆಡಿ ಮಾಡುವ ಅಂದ್ರೆ ಗೋ ಉತ್ಪನ್ನಗಳು ಎಲ್ಲ ಇಲ್ಲೇ ರೆಡಿ ಮಾಡ್ತೀವಿ ರೀ. ಅಂದ್ರೆ ದಂತ ಮಂಜನ ಆಗಿರ್ಬೋದು, ಸೊಳ್ಳೆ ಬತ್ತಿ, ಧೂಪ, ಗೋಮೂತ್ರ ಅರ್ಕ ಫಿಲ್ಟ್ರೇಷನ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ತೀವಿ ರೀ. ಅರಿಶಿನ ನಾವು ಬೆಳೆದಂಥ ಅರಿಶಿನ ಪೌಡ್ರ್ ಮಾಡಿ ಪ್ಯಾಕೆಟ್ ಮಾಡ್ತೀವಿ ರೀ.
ಓಕೆ
ಆಯಿಲ್ ಎಲ್ಲ ಥರ ಆಯಿಲ್ ತೆಗಿತೀವಿ ರೀ. ಅಂದ್ರೆ ಕೊಕೊನಟ್ ರೀ, ಶೇಂಗಾ, ಕುಶಿಬಿ ಎಲ್ಲ ಥರನೂ ಎಣ್ಣೆ ಇದನ್ನ ಮಾಡ್ತೀವಿ ರೀ.
ಓಕೆ ಹಾಂ ಓಕೆ.
ಮತ್ತು ಪೆನಾಯಿಲ್ ಇಲ್ಲೇ ರೆಡಿ ಮಾಡ್ತೀವಿ ರೀ. ಟಾಯ್ಲೆಟ್ ಕ್ಲೀನರ, ಇನ್ನೂ ಹಲವಾರು ಪ್ರಾಡಕ್ಟ್ಗಳನ್ನ ನಾವು ಇಲ್ಲೇ ರೆಡಿ ಮಾಡ್ತೀವಿ.
ಎಲ್ಲ ಆರ್ಗ್ಯಾನಿಕ್, ಪೆನಲ್ ಕೂಡ ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಪೆನಾಯಿಲ್ ಅಂದ್ರೆ ಗೋ ಅರ್ಕ ಹಾಕಿ ನಾವು ಕಲ್ಚರ್ ತಂದು ರೆಡಿ ಮಾಡ್ತೀವಿ.
ಓಕೆ, ಅವಾಗ ಹಿಂದಿನ ಕಾಲದಲ್ಲಿ ಮನೆಗಳನ್ನ ಸಾರ್ಸೋರು, ಯಾವ್ದೇ ಕ್ರಿಮಿಕೀಟಗಳು ಬರಬಾರ್ದು ಅಂತ ಸಗಣಿಯಿಂದ.
ಹ್ಞೂ ಹಾಂ
ನೀವ್ ಹೇಳ್ತಿದ್ದೀರ ಸಗಣಿಯಿಂದಲೇ ತಯಾರಂತ ಗಂಜ ಇರ್ಬೋದು, ಅದರಿಂದ ಪೆನಲ್ ರೆಡಿ ಮಾಡ್ತಾ ಇದ್ರು.
ಹಾಂ ಅದ ಗಂಜಲದಂತ್ರನ ಪೆನಾಯಿಲ್ ರೆಡಿ ಮಾಡ್ತೀವಿ.
ಓ ಓಕೆ, ಆ ಪ್ರಾಡಕ್ಟ್ ಎಲ್ಲ ತೋರಿಸ್ಬೋದಾ ನಮ್ಮ ವೀಕ್ಷಕರಿಗೆ?
ತೋರಿಸ್ಬೋದ್ರಿ ಮೇಡಮ್.
ಬನ್ನಿ. ಎಸ್,
ಇದು ಪೆನಾಯಿಲ್ ರೀ.
ಓಕೆ,
2-3 ವೆರೈಟಿ ಅದಾವ್ರಿ. ಅಂದ್ರೆ ರೋಸ್ ಕಲ್ಚರ್ ತರ್ತೀವಿ ರೀ.
ಹಾಂ,
ಅದ್ರೊಳಗೆ 10 ಲೀಟ್ರ್ ನೀರಿಗೆ ರೀ 1 ಲೀಟ್ರ್ ಗೋ ಅರ್ಕ ರೀ ಈ ಕಲ್ಚರ ಹಾಕಿ ರೆಡಿ ಮಾಡ್ತೀವಿ ರೀ.
ಓಕೆ, ಹ್ಮ್
ಇದು ಮಲ್ಲಿಗೆ ಹೂವಿನ ವಾಸ ರೀ. ಇನ್ನು ನಾವು ಈಗ ಹಾಸ್ಪಿಟ್ಲ್ ಒಳಗೆ ನೊಣ ಕ್ರಿಮಿಗಳ ಕೀಟ ಹೆಚ್ಚಿರ್ತಾವ್ರಲ್ಲ, ಅದು ಸ್ಟ್ರಾಂಗ್ ಆಗಿ ಬರ್ತೈತ್ರಿ.
ಹ್ಮ್ ಓಕೆ
ಅದು ವೈಟ್ದಾಗ ಬರ್ತೈತ್ರಿ. ಇದು ಸ್ಟ್ರಾಂಗ್ ಇರ್ತೈತ್ರಿ.
ಓಕೆ, ಹಾಂ ಹಾಂ, ಓಕೆ.
ಇದು ಪೆನಾಯಿಲ್ ಇದು ರೆಡಿ ಮಾಡಿ
ಪೆನಲ್ ಕೂಡ ಆರ್ಗಾನಿಕ್ ಆಗಿದೆ. ನೀವು ಇಷ್ಟ ಆದವರು ನಿಜವಾಗ್ಲೂ ನಿಮಗೆ ಬೇಕು ಅಂತ ಹೇಳ್ದವರು ಡಿಸ್ಕ್ರಿಪ್ಷನ್ ಅಲ್ಲಿ ಇವ್ರ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, contact ಮಾಡ್ಬೋದು.
ನಾವು 30 ರೂಪಾಯಿಗೆ ಲೀಟ್ರ್ ರೀ. ನಾವು ಹೆಚ್ಚಿಗೆ ಸಹಿತ ಇಲ್ಲ ರೀ, ಬರೀ 30 ರೂಪಾಯಿಗೆ ಲೀಟ್ರ್ ಕೊಡ್ತೀವಿ.
ಓಕೆ, ಅಷ್ಟು ಕಡಿಮೆ ಬೆಲೆಗೆ.
ಹ್ಞೂ ರೀ ಮೇಡಮ್, 1 litre madam.
ಎಷ್ಟು? 1 litre? Oh super sir.
ಅವ್ರು ಟೆಸ್ಟ್ ಮಾಡ್ತಂದ್ರೆ ಅರ್ಧ ಲೀಟ್ರದ್ದು ಸಹಿತ ಇರ್ತಾವ್ರಿ, ಓ ಟೆಸ್ಟ್ ಮಾಡ್ಕೋಬೋದು ರೀ.
Hmm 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 okay
ಅರ್ಶಿನ ಪೌಡ್ರ್ ನಾವು ಪ್ಯಾಕೆಟ್ ಮಾಡ್ತೇವೆ ರೀ. ಪಾವು ಕೆಜಿ, ಅರ್ಧ ಪಾವು ಕೆಜಿ ರೀತಿಯಾಗಿ ರೆಡಿ ಮಾಡಿ ಮಾಡಿರಿ.
okay, ಹಾಂ ಹಾಂ, ಓಕೆ ಸರ್, ಹಿಂಗಾಗ್ತೀನಿ ರೀ.
ನಾವು ನೀವು ನೋಡ್ಬೋದ್ರಿ ಮೇಡಮ್ ಸ್ಮೆಲ್ ರೀ.
ಎಸ್
ನೋಡ್ಬೋದ್ರಿ ಮೇಡಮ್ ಸ್ಮೆಲ್ ರೀ. The pure organic ರೀ ಮೇಡಮ್.
ಸರ್, ಇಷ್ಟು ಘಮ ಘಮ ಸ್ಮೆಲ್ಲು ನಾವು ಹೊರಗಡೆ ತಗೊಳ್ತೀವಲ್ಲ, ಅದ್ರಲ್ಲಿ ಬರೋದೇ ಇಲ್ಲ,
ಅದ್ರೊಳಗೆ ಕೆಮಿಕಲ್ಸ್ ಆ್ಯಡ್ ಆಗಿರ್ತೈತೆ ರೀ. ಇಲ್ಲ ಅಂದ್ರೆ ನಾವು ಹಿಟ್ಟು ಮಿಕ್ಸ್ ಮಾಡಿರ್ತಾರೆ.
ಬರೀ ಕಲರಿಂಗ್ ಬರುತ್ತೆ.
ಇದು ನ್ಯಾಚುರಲ್ ಮಷಿನ್ ಸಹಿತ ನಮ್ದು ರೀ.
ಓಕೆ,
ನಾವು ಬೆಳೆದಂಥ ಅರಿಶಿನ ಪೌಡ್ರ್ ಮಾಡಿ ಪ್ಯಾಕೆಟ್ ಮಾಡ್ತೀವಿ ನಾವು.
ಆಹಾ, ನಿಜವಾಗ್ಲೂ ಯಾವ ರೀತಿ ಪರಿಮಳ ಬರ್ತಾ ಇದೆ ಅಂತ ಹೇಳಿದ್ರೆ, ಇದನ್ನ ಹಾಲ್ಗೆ ಹಾಕೊಂಡು ಕುಡಿದ್ರೆ ಕುಡಿಬೇಕು ಅನ್ಸುತ್ತೆ, ಆ ರೀತಿ ಪರಿಮಳ ಬರ್ತಾ ಇದೆ. ನಿಜವಾಗ್ಲೂ ಸಾವಯವ ಅರಿಶಿನ ಪುಡಿ ನೋಡಿ, ಹೆಸರನ್ನೇ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. Nice sir, super super. ಇವಾಗ ಎಷ್ಟೇ ದುಡ್ಡು ಕೊಡ್ತೀನಿ ಅಂದ್ರೂ ಈ ತರ ಪ್ರಾಡಕ್ಟ್ ಸಿಗಲ್ಲ, ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ, ಎಲ್ಲ ಕೆಮಿಕಲ್ ಆಗಿದೆ.
ಹ್ಞೂ ರೀ. ಅದು ನಾವು ಈಗ 200 ರೂಪಾಯಿ ಕೆಜಿ ಕೊಡತ್ತೀವಿ ರೀ.
ಓಕೆ,
ಇದನ್ನ ನಾವು ಬೇರೆ ಡೈರೆಕ್ಟಾಗಿ ಕೊಟ್ಟರೆ 10 ರೂಪಾಯಿ 100 ರೂಪಾಯಿ ಕೆಜಿ ಹೋಕೈತ್ರಿ.
ಹ್ಮ್
ಅದನ್ನು ನಾವು ಒಂದು ಸ್ವಲ್ಪ ಮಲ್ಟಿಪಲ್ ಮಾಡ್ಕೊಂಡು ಈಗ ಮಷಿನ್ದ ಪೌಡ್ರ್ ಮಾಡಿ ಮಾರಾಟ ಮಾಡ್ರೆ 200 ರೂಪಾಯಿ ರೀ.
ಓಕೆ, 1 ಕೆಜಿಗೆ 200 ರೂಪಾಯಿ.
1 ಕೆಜಿಗೆ 200 ರೂಪಾಯಿ.
ಅಯ್ಯೋ, 1 ಕೆಜಿ ತಗೊಂಡ್ರೆ ಒಂದು ವರ್ಷಾನ್ಗಟ್ಲೆ ಬರುತ್ತಲ್ಲ ಸರ್.
ಹ್ಞೂ ರೀ.
ಓಕೆ, ನೆಕ್ಸ್ಟ್ ಯಾವ ಪ್ರಾಡಕ್ಟ್ ತೋರಿಸ್ತೀರಾ?
ಗೋ ಅರ್ಕರ್ ಮೇಡಮ್.
ಓ ಓಕೆ, ಹಾ ಹಾ.
ಅದು FICC licence number ಐತ್ರಿ, ಟೆಸ್ಟಿಂಗ್ ರಿಪೋರ್ಟು ಐತ್ರಿ.
ಹ್ಮ್
ಗೋವರ್ಕ ನಾವ ರೆಡಿ ಮಾಡ್ತೀವಿ. ಗೋಮೂತ್ರ ಮತ್ತು ನಾವು ಯಾವ ರೀತಿ ರೆಡಿ ಮಾಡ್ತೀವಿ ಅಂದ್ರೆ ರೀ, ಬೆಳಗಿನ 5ರಿಂದ 6 ಬ್ರಾಹ್ಮಿ ಮುಹೂರ್ತದಾಗಿನೂ ಅಷ್ಟೇ ಕಲೆಕ್ಟ್ ಮಾಡಿರಿ, 2 ತಾಸು ಒಳಗಾಗಿ ಬಟ್ಟಿ ತೆಗೆದ ಪ್ಯಾಕಿಂಗ್ ಮಾಡ್ತೀವಿ ರೀ.
ಹ್ಮ್ ಹ್ಮ್.
ನಾವ ಸ್ವತಃ ಬಟ್ಟಿ ಮಾಡಿ ಎಲ್ಲ ಪ್ಯಾಕಿಂಗ್ ಮಾಡಿ ಎಷ್ಟು ಪೇವರ್ ಬರ್ತೈತೆ ರೀ, ನೀವು ನೋಡ್ಬೋದು ರೀ.
Super sir, super. ಓ, ಈ ರೀತಿ ಕಲರ್ ಇರುತ್ತಾ?
ಈ ರೀತಿ ಗೋಮೂತ್ರನ ರೀ ಅದ ಬಟ್ಟಿ ಆದ ನಂತರ ಎಷ್ಟು ಪೇವರ್ ಬರ್ತೈತಿ.
ಓಕೆ, ನೋಡಿ ವೀಕ್ಷಕರೇ ಯಾವ ರೀತಿ ಪ್ಯೂರ್ ಆಗಿದೆ ಅಂತ ಹೇಳಿ. ಎಷ್ಟು ದಿನ ಇಟ್ಕೋಬಹುದು ಇದನ್ನ?
ಇದನ್ನ 2ರಿಂದ 5 ವರ್ಷ ತನಕ ಇಟ್ಕೋಬೋದು ರೀ, ಏನೂ ಹಾನಿ ಆಗಂಗಿಲ್ಲ ರೀ.
5 ವರ್ಷ ಬರುತ್ತಾ?
ಆದ್ರೆ ನಾವು ಹೇಳೋದು ಮಾತ್ರ 1 ವರ್ಷ ಅಷ್ಟೇ ಹೇಳ್ತೀವಿ ರೀ.
ಓಕೆ, ಇದನ್ನ ಯಾವ ರೀತಿ ಸೇವನೆ ಮಾಡೋದು, ಎಷ್ಟು ತಗೋಬೇಕು ಕ್ವಾಂಟಿಟಿ?
5ರಿಂದ 10 ml ರೀ.
ಹ್ಮ್.
ಬೆಳಿಗ್ಗೆ ಖಾಲಿ ಹೊಟ್ಟಿಲೆ ಸೇವನೆ ಮಾಡ್ರಿ. ಪಿತ್ತ, ಅಸಿಡಿಟಿ, ಅಲರ್ಜಿ ರೀ, ಗೊಜ್ಜು ರೀ, ಕೈಕಾಲು ಹರಿದ್ರಿ, ಆಲ್ಮೋಸ್ಟ್ ಆಲ್ ರೋಗ ನಿರೋಧಕ ಶಕ್ತಿ ಹೆಚ್ಚಾಕೈತ್ರಿ.
ಓಕೆ
ಎಲ್ಲ ರೋಗಿಗೂ ಸರ್ವಬಾಣ ರೀ. ಅವ್ರು ಬರೀ 4 ದಿನ ಯೂಸ್ ಮಾಡಿ ರಿಸಲ್ಟ್ ತೊಗೋಬೋದು ರೀ.
ಓಕೆ, ನೈಸ್.
ಬರೀ ಸಣ್ಣ ಪ್ಯಾಕ್ 35 ರೂಪಾಯಿ ತೊಗೊಂಡು ಯೂಸ್ ಮಾಡಿ ಹೇಳ್ಬೋದು ರೀ ನಾವು.
ಓಕೆ, ಹಾ ಹಾ. ನೆಕ್ಸ್ಟ್ ಯಾವ್ದಿದೆ ಸರ್ ನಿಮ್ಮಲ್ಲಿ?
ಇನ್ನು ಇದು ಕುಶುಬಿ ಏನ್ರಿ, ಇಲ್ಲೇ ರೆಡಿ ಮಾಡ್ತೀವ್ರಿ ನಾವೇ ರೀ.
ಓಕೆ. ಹ್ಮ್.
ಇಲ್ಲಿ ಪ್ಯಾಕೆಟ್ ಮಾಡಿ ಮಾರ್ತೀವ್ರಿ.
ಹಾ,
ಶೇಂಗಾ ಎಣ್ಣೆ
ನೀವೇನು ಬ್ರ್ಯಾಂಡ್ ನೇಮ್ ಏನು ಕೊಟ್ಟಿಲ್ಲ?
ಐತ್ರಿ ಮೇಡಮ್ಮ. ಆದ್ರೆ ನಾವು ಲೋಕಲ್ ಇರೋದಂತ್ರ, ಹಳ್ಳಿಯಾಗಿರೋದಂತ್ರ ಬ್ರ್ಯಾಂಡ್ ಏನು ಸ್ಟಿಕ್ರಿಂಗ್ ಮಾಡಂಗಿಲ್ಲ.
ಓಕೆ,
ಹೊರಗಡೆ ಬೇಕಂದ್ರೆ ಸ್ಟಿಕ್ರಿಂಗ್ ಮಾಡಿ ಕಳಿಸ್ಕೊಡ್ತೀವಿ.
Nice sir. Okay, ಎಲ್ಲಾ ರೀತಿಯಾದಂತ ಎಣ್ಣೆ ಸಿಗುತ್ತೆ ಇಲ್ಲಿ.
ಇದು ಶೇಂಗಾ ಎಣ್ಣೆ. ಹ್ಞೂ ರೀ,
ಓ ಸೂಪರ್. ಮನೆಗೂ ಕೊರಿಯರ್ ಮಾಡ್ತೀರಾ? ಇವಾಗ ನಮ್ಮ ವಿಡಿಯೋದವರು ಏನಾದ್ರು ವಿಡಿಯೋ ನೋಡಿ ಯಾರಾದ್ರೂ ಬೇಕು ನಮ್ಗೆ ಸಾವಯವ ಉತ್ಪನ್ನಗಳು ಅಂತ ಹೇಳಿದ್ರೆ ಕೊರಿಯರ್ ಮಾಡ್ತೀರಾ?
ಕಳಿಸ್ಕೊಡ್ತೀವಿ
All over Karnataka service ಇದೆಯಾ?
ಕಳಿಸ್ಕೊಡ್ತೀವಿ ಮೇಡಮ್, ಕಳಿಸ್ಕೊಡ್ತೀವಿ.
Okay, nice.
ಈಗ ನಮ್ಮದು ಗೋಮೂತ್ರ ಅರ್ಕದು ತಮಿಳ್ನಾಡು, ಚಿಕ್ಕಮಗಳೂರು ರೀ, ಗೋವಾ ಸಹಿತ ಹೋಗೈತ್ರಿ,
ಗೋವಾ, ತಮಿಳ್ನಾಡು ಹಂಗಾರೆ ಹೊರ ರಾಜ್ಯಗಳಿಗೂ ಹೋಗ್ತಾ ಇದೆ.
ಕೇರಳ. ಹ್ಞೂ ರೀ, ಗೋವಾ ಅರ್ಕ ಅಷ್ಟು ಬೇಡಿಕೆ ಐತ್ರಿ.
ಸೂಪರ್.
ಕೊಬ್ಬರಿ ಎಣ್ಣೆ ರೀ, ನೀವು ನೋಡ್ಬೋದು ಹೊರಗಡೆ ಕೊಬ್ಬರಿ ಎಣ್ಣೆಗೆ ಈ ಕೊಬ್ಬರಿ ಎಣ್ಣೆಗೆ ರೀ ಡೈರೆಕ್ಟ್ ನಾವು ನ್ಯಾಚುರಲ್ ತೆಗೆದಿದ್ರಿ.
ಓಕೆ. ಹ್ಮ್. ಓಕೆ,
ನೀವು ಸ್ಮೆಲ್ ನೋಡ್ಬೋದು ರೀ, ಅದ್ರ ಡೈರೆಕ್ಟ್ ಕೊಬ್ಬರಿ ಸ್ಮೆಲ್ ರೀ.
ಕೊಬ್ಬರಿ ಸ್ಮೆಲ್ ಬರ್ತಾ ಇದೆ.
ಅದನ್ನ ನಾವು ಇದನ್ನ ಡೈರೆಕ್ಟ್ ಕುಡಿಬೋದು ಸಹಿತ ರೀ, ಅಷ್ಟು ಪೇವರ್ ಇರ್ತೈತಿ.
ಓಕೆ ಓಕೆ, ಕುಡಿಯೋದಕ್ಕೂ ಆಗುತ್ತೆ, ಆಯಿಲ್ ಆಗಿ ತಲೆಗೆ ಅಪ್ಲೈ ಮಾಡ್ಕೋಬಹುದು.
ಹ್ಞೂ ರೀ, ಹ್ಞೂ ರೀ.
ಎಸ್.
ಇನ್ನು ಜಾಗ್ರಿ ನಮ್ದ ಹೋಗಿ ಬೆಲ್ಲ ಹೋಗಿ ಮಾಡ್ಸ್ಕೊಂಡ್ ಬರ್ತೀವಿ ರೀ.
ಕಬ್ಬು.
ಹ್ಞೂ ರೀ, ಮಸಾಲೆ ಬೆಲ್ಲ ಐತ್ರಿ, ಚಕ್ಕೆ ಬೆಲ್ಲ ಐತ್ರಿ, 5 ಗ್ರಾಮಿನೂ ರೀ, 10 ಗ್ರಾಮಿನ ಮಸಾಲೆ ಬೆಲ್ಲ ಐತ್ರಿ, ಬೆಲ್ಲದ ಪೌಡ್ರ್ ಇರ್ತೈತ್ರಿ, ಎಲ್ಲ ಥರನೂ ಇಲ್ಲೇ ರೆಡಿ ಮಾಡ್ತೀವಿ ರೀ.
ಹ್ಮ್. ಓಕೆ ಓಕೆ. ಹಾ. ಓಕೆ. ಹ್ಮ್
ಈ ದಂತ ಮಂಜನ ರೀ, ನೀವು ಹಲ್ಲು ಜುಣ್ಣು ಬರೋದು, ಹಲ್ಲು ಹೊಡೆತು, ಒಸಡು ನೋವು ಇದ್ರೆ ರೀ ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಬರ್ತೈತಿ.
ಹ್ಮ್. ಓಕೆ, ಇದು ಯಾವ್ದ್ರಿಂದ ತಯಾರು ಮಾಡಿರ್ತೀರಾ?
ನಾವೇ ರೆಡಿ ಮಾಡಿ ದೇಶಿ ಆಕಳ ಸೆಗಣಿಂತ್ರ ರೀ, ಅದನ್ನು ಸುಟ್ಟು ಅದ್ರೊಳಗೆ ಪಂಚಕರ್ಪೂರ, ಉಪ್ಪು ರೀ, ಸೈಂಧವ ಲವಣ, ಜಾಲಿಕಾಯಿ ಪೌಡ್ರ್ ರೀ, ಅರಿಶಿನ ಪುಡಿ ರೀ, ಇನ್ನೊಂದು 2-3 ಕಂಟೆಂಟ್ಸ್ ಹಾಕಿ ನಾವೇ ರೆಡಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಎಷ್ಟು ಜನ ಕೆಲ್ಸದವ್ರು ಇಟ್ಕೊಂಡಿದ್ದೀರಾ?
ನಾವು ಕೆಲಸದವ್ರ ಏನೂ ಇಲ್ಲ ರೀ, ನಮ್ದು ಒಂದು ಟೈಮ್ ಟೇಬಲ್ ಹಾಕೊಂಡು ಬೆಳಿಗ್ಗೆ 5:30ರಿಂದ 6ಕ್ಕೆ ಎದ್ದು ರೀ.
ಹ್ಮ್.
ನಮ್ಮ ಕೆಲಸ ಏನೈತೆ 11ರ ತನಕ ಹೊರಗಡೆನ ರೀ, 11ರ ನಂತರ ಶಾಪ್ ಓಪನ್ ಮಾಡ್ತೀವಿ ನಾವು.
ಓಕೆ, ಹಂಗೆ ರೈತರಿಗೂ ಟೈಮ್ ಟೇಬಲ್ ಇದೆ. ಫಸ್ಟ್ ಟೈಮ್ ಕೇಳ್ತಿರೋದು, ಅದಕ್ಕೆ ಇಷ್ಟು ಸಿಸ್ಟಮೆಟಿಕ್ ಆಗಿ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು ನಿಮ್ಗೆ.
ಹಾಂ ರೀ.
ಅದೇನ್ ಸರ್?
ಧೂಪ ರೆಡಿ ಮಾಡ್ತಾರೆ ಮೇಡಮ್, ಸೆಗಣಿಂತ್ರ ರೂಪ ರೆಡಿ ಮಾಡ್ತಾರೆ.
ಯಾವ್ದ್ರಿಂದ? ಸಗಣಿಯಿಂದ ಧೂಪನ?
ಓಕೆ.
ಸಾಂಬ್ರಾಣಿ ಊದ್ರಿ, ಕರ್ಪೂರ ರೀ, ದೇಶಿ ಆಕಳ ಸೆಗಣಿ ರೀ, ಮತ್ತು ಇದ್ರಿ ಲೋಬಾನ ಅಂತ ಸಿಗ್ತೈತ್ರಿ.
ಹ್ಮ್. ಓಕೆ. ಹ್ಮ್.
ಅದನ್ನ ಹಾಕಿರಿ ನಾವು 3 ದಿನ ಒಣಗಿಸ್ತೀವಿ ರೀ.
ಓಕೆ.
ಪೈಪ್ದಾಗ ಸೇಫ್ ಮಾಡ್ಕೋತೀವಿ ನಾವು. ಯಾವುದೇ ರೀತಿಯಿಂದ ಮಸೀನ ಏನೂ ಇಲ್ರಿ, ಮೆನುವಲ್ ಮಾಡ್ಕೊಂಡ್ರಿ ಅದನ್ನ ನಾವು ಮಾರ್ಕೆಟ್.
ಹ್ಮ್.
ಯಾವುದೇ ಸೊಳ್ಳೆ ಬರಂಗಿಲ್ಲ ರೀ, ನೊಣ ಕಾಟ ಬರಂಗಿಲ್ಲ ರೀ.
ಹ್ಮ್.
ಇದ್ರ ಸುಟ್ರೆ ಸಹಿತ ಆಮ್ಲಜನಕ ಉತ್ಪತ್ತಿ ಆಕೈತಿ.
ಓ ಗ್ರೇಟ್ ಸರ್. ಇವಾಗ ಹೊರಗಡೆಯಿಂದ ತಂದು ಒಂದು ಧೂಪನ ಸಾಂಬ್ರಾಣಿ ರೂಪದಲ್ಲಿ ಉಪಯೋಗ ಮಾಡ್ತೀವಿ ಅಂತ ಹೇಳಿದ್ರೆ ಕೆಮಿಕಲ್ ಮಿಕ್ಸ್ ಇರುತ್ತೆ, ಅದರಿಂದ ಅನೇಕ ರೋಗಗಳು ಬರ್ತಾ ಇದೆ.
ಹ್ಞೂ ರೀ ಮೇಡಮ್.
ಇವಾಗ ಆಲ್ರೆಡಿ ಡಾಕ್ಟರ್ ಹೇಳ್ತಾ ಇದ್ದಾರೆ, ಎಲ್ಲ ಯೂಸ್ ಮಾಡಬೇಡಿ, ಆ ಥರ ಗಂಧದ ಕಡ್ಡಿ ಧೂಪದ ಹೊಗೆ ಕುಡಿಬಾರ್ದು ಅಂತ ಹೇಳಿ.
ಹ್ಞೂ ಹಾಂ ಹ್ಞೂ ರೀ.
ಅಸ್ತಮ ಇದ್ದವ್ರಿಗಿಂತೂ ತುಂಬಾ ಎಫೆಕ್ಟ್ ಆಗುತ್ತೆ. ಈ ರೀತಿಯಾದಂತ ಒಂದು ಸಾಂಬ್ರಾಣಿ ರೂಪದಲ್ಲಿ ಈ ಧೂಪನ ಬಳಸಿದ್ರೆ ನಿಜವಾಗ್ಲೂ ಆರೋಗ್ಯ ಹೆಚ್ಚಾಗುತ್ತೆ. ನಮ್ಮ ಹಿರಿಯರು ಮನೆ ಒಳಗಡೆನೆ ದನ ಕಟ್ಕೊಳ್ತಾ ಇದ್ರು, ಯಾಕೆ ಅಂತ ಹೇಳಿದ್ರೆ ಅದು ಸ್ಮೆಲ್ ಕುಡಿಬೇಕು, ಗಂಜದು ಸಗಣಿದು ಅಂತ.
ಹ್ಞೂ ರೀ. ಹ್ಞೂ ರೀ ಮೇಡಮ್.
ಇವಾಗ ಎಲ್ಲಿ ಕಾಣ್ತೀವಿ?
ಎಲ್ಲಿ ಇಲ್ರಿ ಮೇಡಮ್.
ಎಲ್ಲೂ ಇಲ್ವಲ್ಲ, ಅದಕ್ಕೆ ಪರ್ಯಾಯ ವ್ಯವಸ್ಥೆ.
ಈ ಅವಾಗ ಮನೆ ಮುಂದೆ ಕಂಟಿನ್ಯೂಸ್ ಸಾರಿಸ್ತಿರ್ರಿ. ಈಗ ಅದನ್ನು ಸಹಿತ ಯಾರೂ ಸಿಲ್ಲ. ಯಾಕೆ ಸಾರಿಸ್ತಿರ ಅಂದ್ರೆ ಪದ್ಧತಿಗಳು ಇದ್ದವು ರೀ. ಅಂದ್ರೆ ಅದು ಕಾಲು ಪರಿಚಯ ಆಗೋದ್ರಿಂದ ರೋಗಾಣುಗಳು ಕಡಿಮೆ ಆಕ್ಕವ ಅನ್ನೋ ಉದ್ದೇಶದಿಂದ ಸಾರಿಸ್ತಿರ್ರಿ.
Okay, super. ಇಷ್ಟು ಪ್ರಾಡಕ್ಟ್ಗಳನ್ನ ನೀವು ತಯಾರು ಮಾಡ್ತೀರಿ, ಇದೆಲ್ಲ ಹೊರಗಡೆಯಿಂದ ತರಿಸೋದು.
ಹ್ಞೂ. ಇದ ಸಿದ್ಧಗಿರಿ ಪ್ರಾಡಕ್ಟ್ಗಳನ್ನ ತರಿಸ್ತೀವಿ ನಾವು.
ಓಕೆ.
ಅಂದ್ರೆ ಆರ್ಗ್ಯಾನಿಕ್ ರೀ, ಕನ್ನೇರಿ ಮಠದ ಪ್ರಾಡಕ್ಟ್ಗಳು ಸಿಗ್ತಾವ್ರಿ ನಮ್ಮಲ್ಲಿ ರೀ.
ಓಕೆ.
ಆರ್ಗ್ಯಾನಿಕ್ ಅಷ್ಟೇ, ಸಾಬೂನ, ಶಾಂಪೂ, ಪೇಸ್ಟ್ ರೀ.
ಹಾ.
ಮತ್ತು ತುಪ್ಪ ನಾವು ರೆಡಿ ಮಾಡ್ತೀವಿ ರೀ, ಜವಾರಿ ಆಕಳದ್ರಿ.
ಓ. ಹ್ಮ್.
ಇವ ಮೂಗ್ನ್ಯಾಗ ಹಾಕೋದು ತುಪ್ಪ ರೆಡಿ ಮಾಡ್ತಾರೆ ಹೋಟೆಲ್ ರೀ.
ಹ್ಮ್.
ಅವ್ರ ಅರ್ಧಲ್ಲಿ ರೀ ನಿದ್ದೆ ಹತ್ತಂಗಿಲ್ಲ ರೀ, ಟೆನ್ಷನ್ ಆಕ್ಕೈತ್ರಿ, ಗೊರಿಕಿ ಇದ್ರೆ ರೀ ಬರೀ 3 ದಿನದ ರಿಸಲ್ಟ್ ತೋರಿಸ್ತೇವೆ, ಅಷ್ಟು ರಿಸಲ್ಟ್ ರೀ.
ಹ್ಮ್. ಓ ಸೂಪರ್. ಓಕೆ.
ಇದು jeenutuppa ರೀ.
ಹ್ಮ್.
ನಮ್ಮಲ್ಲಿನೂ 4 ಪೆಟ್ಟಿಗೆ ಇದಾವ್ರಿ, ನಾವು ಹೊರಗಡೆದ್ದನ್ನು ತರಿಸ್ತೀವಿ.
ಹ್ಮ್. ಓಕೆ. ಇದೇನಿದು ಸರ್?
ಇದು ಜಡೆ ಬುಟ್ಟಿ ಅಂತೇಳ್ರಿ ಸಿದ್ಧಗಿರಿ ಅವ್ರದ್ರಿ.
ಹಾ.
ಅಂದ್ರೆ ಕೂಗಲು ಉದುರುದ್ರಿ, ಹೊಟ್ರಿ, ತಲೆ ಕಣ್ಣು ಉರಿದ್ರಿ, ಎಲ್ಲ ಕಂಟ್ರೋಲ್ ಬರ್ತೈತ್ರಿ
ಓಕೆ. ಓಕೆ. ಒಟ್ಟಾರೆಯಾಗಿ ನಿಮ್ಮಲ್ಲಿ ಬಂದ್ರೆ ಆರ್ಗ್ಯಾನಿಕ್ ಪ್ರಾಡಕ್ಟ್ ಎಲ್ಲಾನು ಮನೆಗೆ ಕೊಂಡ್ಕೋಬಹುದು.
ಎಲ್ಲ. ಹ್ಞೂ ರೀ.
ಓಕೆ. ನಿಮ್ಮ ನಂಬರ್ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಯಾರಾದ್ರೂ Ramesh khanagouda ಅಂಗಡಿಗೆ ಬರ್ಬೇಕು, ಅದ್ರ ಜೊತೆಗೆ ಅವರಲ್ಲಿ ನೋಡಿದಂತ ಉತ್ಪನ್ನಗಳನ್ನ ಕೊಂಡ್ಕೋಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಇರೋ ನಂಬರನ್ನ ಕಾಂಟ್ಯಾಕ್ಟ್ ಮಾಡಿ. ಅದ್ರ ಜೊತೆಗೆ ಇವ್ರದ್ದು ಸಂಪೂರ್ಣ ವಿಳಾಸ ಕೂಡ ಮೆನ್ಷನ್ ಮಾಡಿರ್ತೀನಿ, ಖುದ್ದಾಗಿ ಬಂದು ಇಲ್ಲೂ ಕೂಡ ಶಾಪ್ಗೆ ಕೊಂಡ್ಕೋಬಹುದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.